ನಮಸ್ಕಾರ ವೀಕ್ಷಕರೇ. ಮನುಷ್ಯನ ಜೀವನದಲ್ಲಿ ರಾಹು ಮತ್ತು ಕೇತುಗಳು ಜೀವನದಲ್ಲಿ ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಅಂತ ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಅಷ್ಟೆಲ್ಲ ಯಾಕ್ರಿ, ನಡೀತಕ್ಕಂಥ ಸೂರ್ಯಗ್ರಹಣ ಚಂದ್ರಗ್ರಹಣಗಳೂ ಕೂಡ ರಾಹು ಕೇತುಗಳಿಂದಾನೇ ನಡೆಯುತ್ತೆ ಅಂತ ಸೈನ್ಸ್ ಕೂಡ ಹೇಳ್ತಾ ಇದೆ, ನೆಪ್ಚೂನ್ ಅಂಡ್ ಪ್ಲೂಟೋ, ಹೌದಲ್ವಾ? ಯಾಕೆ ಛಾಯಾಗ್ರಹಗಳು ರಾಹು ಮತ್ತು ಕೇತುಗಳು ಅಪ್ರದಕ್ಷಿಣೆ ಅಂತಕ್ಕಂಥದ್ದು ಭೂಮಂಡಲಕ್ಕೆ ಭೂಮಂಡಲಕ್ಕೆ ಎಲ್ಲ ಗ್ರಹಗಳು ಪ್ರದಕ್ಷಿಣಾಪಥದಲ್ಲಿ ಸುತ್ತಿದರೆ ಈ ರಾಹು ಮತ್ತು ಕೇತುಗಳು ಅಪ್ರದಕ್ಷಿಣಾಪಥದಲ್ಲಿ ಸುತ್ತುತ್ತಾರೆ. ಇವತ್ತೂ ಕೂಡ ಮಂತ್ರ ಭಾಗದಲ್ಲಿ ನಾವು ಹೇಳ್ತೇವೆ, ಅಪ್ರದಕ್ಷಿಣಂ ಕುರ್ವಾಣ ಅಂದರೆ ಈ ಅಪ್ರದಕ್ಷಿಣೆಯಿಂದ ಸೂರ್ಯಗ್ರಹಣ ಅಂತಕ್ಕಂಥದ್ದಾಗತ್ತೆ. ಇವತ್ತು ವಿಜ್ಞಾನವೂ ಕೂಡ ಹೇಳ್ತಾ ಇದೆ, ಸೂರ್ಯಗ್ರಹಣವನ್ನ ಬರೀ ಕಣ್ಣಿನಿಂದ ನೋಡಿದರೆ ನೇತ್ರದೋಷ ಅಂತಕ್ಕಂಥದ್ದು ಬರುತ್ತೆ, ಅಂದ್ರೆ ಕಣ್ಣಿಗೆ ತೊಂದರೆ ಬರುತ್ತೆ, ಪೊರೆ ಬರುತ್ತೆ ಅಂತ ಒಂದು ರಾಹು ಮತ್ತೆ ಕೇತುಗಳು ಸ್ಥಾನ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಯಾವಾಗ? ಮೇ ಹದಿನೆಂಟನೇ ತಾರೀಕು ಭಾನುವಾರ ರಾಹುಗ್ರಹ ಶನಿಯ ಕ್ಷೇತ್ರಕ್ಕೆ ಪ್ರವೇಶವನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ಕುಂಭರಾಶಿಗೆ. ಕೇತುಗ್ರಹ ಇಲ್ಲಿ ಎಲ್ಲಿಗೆ ಬರ್ತಾ ಇದ್ದಾರೆ? ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಬರ್ತಾ ಇದ್ದಾರೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ರಾಹು ಮತ್ತೆ ಕೇತುಗಳು ನಮ್ಮ ಪುರಾಣೋಕ್ತ ಪ್ರಕಾರದಲ್ಲಿ ಸಮುದ್ರ ಮಥನವನ್ನ ಮಾಡಿದ್ದಂತ ಸಮಯದಲ್ಲಿ ಶ್ರೀಮನ್ನಾರಾಯಣನಿಂದ ರಾಹುಗ್ರಹ ಬೇರೆಯಾಗಿ ಕೇತುಗ್ರಹ ರಾಹುಗ್ರಹ ಅಂತಕ್ಕಂಥವರು ಸೃಷ್ಟಿಯಾದರು. ರಾಹುಗ್ರಹಕ್ಕೆ ಮನುಷ್ಯನ ತಲೆ ಹಾವಿನ ಶರೀರ, ಕೇತುಗ್ರಹಕ್ಕೆ ಹಾವಿನ ತಲೆ ಮನುಷ್ಯನ ಶರೀರ, ಹೌದಲ್ವಾ? ಅದಕ್ಕೋಸ್ಕರನೇ ಇಂಥ ಒಂದು ರಾಹು ಮತ್ತು ಕೇತು ತಮ್ಮ ಸ್ಥಾನ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಯಾವತ್ತು? ಹದಿನೆಂಟನೇ ತಾರೀಕು ಭಾನುವಾರ. ಈ ಭಾನುವಾರ ಯಾವೆಲ್ಲ ರಾಶಿಯವರಿಗೆ ಈ ರಾಹು ಮತ್ತು ಕೇತುವಿನಿಂದ ತೊಂದರೆ? ಬಹಳಷ್ಟು ರಾಶಿಯವರಿಗೆ ನಿಮ್ಮ ನಿಮ್ಮ ಜಾತಕವನ್ನು ನೋಡ್ಕೊಳ್ಳಿ. ಎಲ್ಲ ಹನ್ನೆರಡು ರಾಶಿಯವರಿಗೂ ಕೂಡ ರಾಹು ಮತ್ತು ಕೇತುಗಳೇ ಸಮಸ್ಯೆಗಳನ್ನ ಉತ್ಪತ್ತಿಯನ್ನ ಮಾಡುವುದು. ಉದಾಹರಣೆಗೆನ್ನ ನಾವು ನೋಡಿದಾಗ ರಾಹು ಮತ್ತು ಕೇತುಗಳು ಸಪ್ತಗ್ರಹಗಳನ್ನ ಬಂಧನದಲ್ಲಿಟ್ಟುಕೊಂಡಾಗ ಇದನ್ನ ಕಾಲಸರ್ಪದೋಷ ಎನ್ನುತ್ತೇವೆ. ಕಾಲಸರ್ಪದೋಷದಲ್ಲಿ ಹನ್ನೆರಡು ವಿಧದ ದೋಷಗಳಿದೆ. ಆ ದೋಷಗಳು ಅಂತಕ್ಕಂಥದ್ದು ಬಂದಾಗ ಮಾಡೋ ಕೆಲಸ ಸರಿಯಾಗಲ್ಲ, ಮದುವೆ ಆಗಲ್ಲ, ನಿಧಾನಗತಿ, ಹೆಣ್ಣು ಮಕ್ಕಳಿಗೆ ಸುಖ ಜೀವನ ಸಿಗಲ್ಲ, ಗಂಡು ಮಕ್ಕಳಿಗೆ ಉದ್ಯೋಗದಲ್ಲಿ ಒಳ್ಳೆಯ ಉದ್ಯೋಗ ಸಿಗಲ್ಲ, ಉನ್ನತ ಸ್ಥಾನಮಾನದ ವಿದ್ಯಾಭ್ಯಾಸವನ್ನು ಮಾಡೋಕ್ಕಾಗಲ್ಲ, ಚಂಚಲತೆ ಇಲ್ಲದೆ ಇರತಕ್ಕಂಥ ಸಮಸ್ಯೆಗಳು ಈ ರಾಹು ಮತ್ತು ಕೇತುಗಳು. ಅದಕ್ಕೆ ದ್ವಾದಶ ರಾಶಿಗಳವರು ಈ ರಾಹು ಮತ್ತು ಕೇತುಗಳು ತಮ್ಮ ಸ್ಥಾನ ಬದಲಾವಣೆಯನ್ನ ಮಾಡತಕ್ಕಂಥ ಸಮಯದಲ್ಲಿ ಆದಷ್ಟು ಈ ರಾಹು ಮತ್ತೆ ಕೇತುವಿನ ಶಾಂತಿ ಹೋಮದಲ್ಲಿ ಭಾಗಿಯಾಗ್ತಕ್ಕಂಥ ಕೆಲಸವನ್ನ ಮಾಡಿ.
ಯಾಕೆಂದ್ರೆ ಈ ರಾಹು ಮತ್ತೆ ಕೇತುಗಳ ಫಲ ಹೇಗಪ್ಪ ಇರುತ್ತೆ ಅಂದ್ರೆ, ಜ್ಯೋತಿಷ್ಯರು ಅಲ್ಪ ಪ್ರಮಾಣದಲ್ಲಿ ನಿರ್ಣಯವನ್ನು ಮಾಡಿರ್ತಕ್ಕಂಥದ್ದಷ್ಟೇ. ನನ್ನ ಲೆಕ್ಕಾಚಾರದ ಪ್ರಕಾರ ಬೂದಿ ಮುಚ್ಚಿದ ಕೆಂಡದಂತೆ ಈ ರಾಹು ಮತ್ತೆ ಕೇತುವಿನ ಫಲ ಅಂತಕ್ಕಂಥದ್ದು ಇರುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾವ ರಾಶಿಯವರಿಗೆ ಯಾವಾಗ ಏನೆಲ್ಲ ಅನಾನುಕೂಲಗಳನ್ನ ಮಾಡ್ತಾರೋ, ಏನನ್ನ ಅನುಕೂಲಗಳನ್ನ ಮಾಡ್ತಾರೋ, ಇದು ಸಂಪೂರ್ಣವಾಗಿ ಭವಿಷ್ಯದಲ್ಲಿ ನಿರ್ಣಯ ಮಾಡ್ತಕ್ಕಂಥದ್ದು ತುಂಬಾ ಕಷ್ಟ. ಇವತ್ತು ರಾಹುವಿನ ದೋಷ ಅಂತಕ್ಕಂಥದ್ದಿದ್ದರೆ ಮೃತ್ಯು ದೋಷ ಬರುತ್ತೆ ರೀ. ಬಹಳಷ್ಟು ಜನ ಗೊತ್ತೇ ಇಲ್ಲ. ಮೃತ್ಯು ದೋಷದಲ್ಲಿ ಎಂತೆಂಥ ಮೃತ್ಯುಗಳು, ಕ್ಷುದ್ರ ಮೃತ್ಯು, ವ್ಯಾಳ್ಯ ಮೃತ್ಯು, ಅಕಾಲ ಮೃತ್ಯು, ಅಪಘಾತ ಮೃತ್ಯು, ಪೈಶಾಚಿಕ ಮೃತ್ಯು, ಪಂಚವಿಧದ ಮೃತ್ಯು ದೋಷಗಳು ಅಂತಕ್ಕಂಥದ್ದು ಬರುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇವತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ ಮನೆಯಿಂದ ಬೆಳಗ್ಗೆ ಕೆಲಸಕ್ಕೆ ಅಂತ ಹೋಗಿರ್ತಕ್ಕಂಥವರು ರಾತ್ರಿ ಮನೆಗೆ ಬಂದ ಮೇಲೇನೆ ಗ್ಯಾರಂಟಿ, ಬರೋಕ್ಕಿಂತ ಮುಂಚೆ ಗ್ಯಾರಂಟಿ ಇಲ್ಲ. ಯಾವ ಸಮಯದಲ್ಲಿ ಏನೇನಾಗುತ್ತೋ ಅದಕ್ಕೆ ಹೇಳೋದು ರಾಹು. ಇವತ್ತು ಕೂಡ ತಿಳಿದಿರತಕ್ಕಂಥವರು ರಾಹು ಕಾಲದಲ್ಲಿ ಮನೆಯನ್ನು ಬಿಡಲ್ಲ. ಅಕಸ್ಮಾತ್ ಬಿಡಬೇಕಾಗಂತ ಪರಿಸ್ಥಿತಿ ಬಂದರೂ ಸಹಿತ ಮನೆಯಿಂದ ಹೊರಗಡೆ ಬಂದು ಎಲ್ಲಾದರೂ ಒಂದು ಮನೆಯ ಅಂಗಳದಲ್ಲಿ ಕೂತ್ಕೊಂಡು ಒಂದು ಗ್ಲಾಸ್ ನೀರಾದರೂ ಕುಡಿದು ನಂತರ ಹೊರಡುತ್ತಾರೆ. ಇದಕ್ಕೋಸ್ಕರನೇ ತಿಳಿದಿರ್ತಕ್ಕಂಥವರು ಅನುಭವಸ್ಥರು ಅಂತ ಕರೀತಕ್ಕಂಥದ್ದು. ಜೀವನದಲ್ಲಿ ಅನುಭವ ಅಂತಕ್ಕಂಥದ್ದು ಮುಖ್ಯ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ವಿದ್ಯೆಗಿನ್ನ ಅನುಭವ ಅಂತಕ್ಕಂಥದ್ದು ಇರುತ್ತಲ್ಲ, ಆ ಅನುಭವಕ್ಕಿನ್ನ ವಿದ್ಯೆ ಏನು ದೊಡ್ಡದಲ್ಲ, ಅನುಭವವೇ ವಿದ್ಯೆ ಅಂತಕ್ಕಂಥದ್ದು. ಅದಕ್ಕೋಸ್ಕರನೇ ಹೇಳೋದು. ಇನ್ನ ಈ ಕೇತು ವಂಶಕಾರಕ. ಬಹಳಷ್ಟು ಜನರಲ್ಲಿ ವಂಶಗಳನ್ನ ಕಳ್ಕೊಂಡ್ಬಿಟ್ಟಿದ್ದಾರ್ರಿ. ಇಡೀ ಕುಟುಂಬ ಕುಟುಂಬ ಅಪಘಾತಗಳಾಗ್ಬಿಟ್ಟಿದೆ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿನಿತ್ಯ ನಾವು ಮೀಡಿಯಾದಲ್ಲಿ ನೋಡ್ತಾ ಇದ್ದೇವೆ, ಅಲ್ಲಿ ಅಪಘಾತ ಆಯ್ತು, ಇಲ್ಲಿ ಅಪಘಾತ ಆಯ್ತು. ಇಡೀ ಕುಟುಂಬದವರು ಮದುವೆಗೆ ಹೋಗಿದ್ರು, ಮಸಣಕ್ಕೆ ಹೋದ್ರು. ಇಡೀ ಕುಟುಂಬದವರು ಟೂರ್ ಹೋಗಿದ್ರು, ಬರಬೇಕಾದ್ರೆ ಅವರೇ ಹೊರಟೋದ್ರು. ಇಂಥ ಒಂದು ಪರಿಸ್ಥಿತಿಗಳನ್ನ ನಾವು ಬಹಳಷ್ಟು ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೇವೆ. ಇವೆಲ್ಲ ಯಾಕೆ ನಡೆಯುತ್ತೆ ಅಂತ ಗೊತ್ತಾ? ಈ ರಾಹು ಕೇತುಗಳ ಕ್ರೂರ ದೃಷ್ಟಿ ಅಂತಕ್ಕಂಥದ್ದು ಬಂದಾಗ ಈ ರೀತಿ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಏನಪ್ಪಾ ಶ್ರೀಧರ ಭಟ್ಟಾಚಾರ್ಯ ಗುರೂಜಿ ಅವ್ರಿಗೆ ಇನ್ನೇನು ಕೆಲಸ ಇಲ್ವಾ, ಬರೀ ಜನರನ್ನ ಎದುರಿಸೋಕ? ಖಂಡಿತವಾಗಿ ಇಲ್ಲ ಸ್ವಾಮಿ. ಮುಂದೆ ದಾರಿಯಲ್ಲಿ ಕಲ್ಲು ಮುಳ್ಳುಗಳು ಬೀಳ್ತಾ ಇದೆ, ಅದನ್ನ ನೋಡ್ಕೊಂಡು ನಡ್ಕೊಂಡೋಗಿ ನಿಮ್ಮ ಮನೆಯನ್ನ ಸರಿಯಾಗಿ ಸೇರ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ವಿನಃ ನಿಮಗೆ ಹೇಳಿದ ತಕ್ಷಣ ನನಗೇನು ಅನುಕೂಲಗಳು ಆಗಬೇಕು ಅಂತಕ್ಕಂಥದ್ದೇನಿಲ್ಲ. ಶ್ರೀಧರ ಭಟ್ಟಾಚಾರ್ಯ ವೈಯಕ್ತಿಕ ವಿಚಾರಕ್ಕೆ ಬಂದಾಗ ಮೂವತ್ತೆರಡು ವರ್ಷಗಳಿಂದ ಜ್ಯೋತಿಷ ಅಧ್ಯಯನವನ್ನು ಮಾಡಿ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ದುಡಿಯೋಕೆ ವಿದ್ಯೆ ಕೊಟ್ಟಿದ್ದಾನೆ, ಇರೋಕೆ ನೆರಳು ಕೊಟ್ಟಿದ್ದಾನೆ, ಎಲ್ಲೋ ಗೋಶಾಲೆ ಅಂತಕ್ಕಂಥದ್ದನ್ನ ಮಾಡ್ಕೊಂಡಿದ್ದೀನಿ. ಆ ರಾಹುಕೇತುಗಳ ದೋಷದಿಂದ ಗೋವುಗಳಿಗೆ ಪ್ರತಿನಿತ್ಯ ಗೋಗ್ರಾಸವನ್ನು ಹಾಕ್ತಾ ಇದ್ದೇನೆ. ಯಾವದ ಯಾವ ಸರಕಾರದ ಸಹಕಾರ, ಸಾರ್ವಜನಿಕರ ಸಹಕಾರ ಇಲ್ಲದೆ ನಾನು ಮಾಡ್ತಕ್ಕಂಥ ಪೌರೋಹಿತ್ಯದ ಜೀವನದಲ್ಲಿ ಬರ್ತಕ್ಕಂಥ ಸಂಪಾದನೆಯನ್ನ ಗೋಶಾಲೆಗೆ ಹಾಕ್ತಾ ಇದ್ದೀನಿ. ಕೆಲವರು ನನ್ನ ನೆಂಟರು ಇಷ್ಟರು, ಇವನೊಬ್ಬ ಹುಚ್ಚ, ನಾವು ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಕೋತೀವಿ, ರಾಹು ಕೇತು ಹೆಸರು ಹೇಳ್ಕೊಂಡು ಇವನ್ನೆಲ್ಲ ತಗೊಂಡೋಗಿ ಗೋಶಾಲೆಲ್ಲ ಹಾಕಿ ಎಲ್ಲ ಹಾಳು ಮಾಡ್ಕೋತಾ ಇದ್ದಾನೆ, ಮಾತೆತ್ತಿದ್ರೆ ದನ ಕಾಯೋಕೆ ಹೋಗ್ತಾನೆ ಅಂತ ಈ ಆಳಿಸ್ತಕ್ಕಂಥ ಪರಿಸ್ಥಿತಿ ಇದೆ. ಆದರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಮಾಡ್ತಾ ಇರ್ತಕ್ಕಂಥದ್ದು ಗೋ ಸಂರಕ್ಷಣೆಯನ್ನ ಮಾಡ್ತಾ ಇದ್ದೇನೆ. ಎಲ್ಲಿ ಗೋ ಸಂರಕ್ಷಣೆಯಾಗುತ್ತೋ ಅಲ್ಲಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಅನುಕೂಲಗಳು ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಅಲ್ಲಿ ಮಳೆ ಬೆಳೆ ಸಹಕಾರ ಅಂತಕ್ಕಂಥದ್ದಾಗತ್ತೆ. ನೈಸರ್ಗಿಕವಾಗಿ ನಿಮಗೆ ದೊರೆಯಬೇಕಾಗಿರ್ತಕ್ಕಂಥದ್ದೆಲ್ಲವೂ ಕೂಡ ದೊರೆಯುತ್ತೆ. ಅದಕ್ಕೋಸ್ಕರನೇ ಗೋಶಾಲೆಯನ್ನು ಮಾಡಿರ್ತಕ್ಕಂಥದ್ದು, ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ. ಬಹಳಷ್ಟು ಜನ ಹೇಳ್ತಾರೆ ಗೋಶಾಲೆಯನ್ನ ಅವರ ಸ್ವಾರ್ಥಕ್ಕೆ ಮಾಡಿದ್ದಾರೆ, ಮುಂದಿನ ಜನ್ಮದಲ್ಲಿ ದೇವಮಾನವನಾಗಿ ಜನನವಾಗಬೇಕು, ಅದಕ್ಕೆ ಈವಾಗ ಗೋಸೇವೆಯನ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಇಲ್ಲ. ನಾನು ನನ್ನ ಯಾವುದೇ ಕಾರ್ಯಕ್ರಮದಲ್ಲಿ ಕಡೆಯಲ್ಲಿ ಒಂದು ಬಾರಿ ಮಂತ್ರವನ್ನ ಹೇಳ್ತೀನಿ. ಏನಂತ? ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳ್ತೀನಿ. ಹೌದಲ್ವಾ? ಅಂದ್ರೆ ಅರ್ಥ ಏನು? ನನ್ನ ಅಕ್ಕಪಕ್ಕ ಇರ್ತಕ್ಕಂಥ ಸರ್ವೇ ಜನ ಸುಖವಾಗಿ, ಸರ್ವ ಜನಗಳು ಸುಖವಾಗಿರಬೇಕು ಅಂದ್ರೆ ಎಲ್ಲರಿಗೂ ಕೂಡ ಮಂಗಳ ಅಂತಕ್ಕಂಥದ್ದಾಗಬೇಕು, ಆರೋಗ್ಯ ಭಾಗ್ಯ ಬರಬೇಕು, ಸುಖ ಜೀವನ ಬರಬೇಕು. ಅವರು ಮಾಡ್ತಕ್ಕಂಥ ದೋಷಗಳು ತಿಳಿದೋ ತಿಳಿದನೇನೋ ದೋಷಗಳಲ್ಲಿ ಬರ್ತಕ್ಕಂಥ ತೊಂದರೆ ತಾಪತ್ರಯಗಳು ಕಂಟ್ರೋಲಿಗೆ ಬರಬೇಕು, ನಿಗಮಕ್ಕೆ ಬರಬೇಕು. ಇಷ್ಟೆಲ್ಲವನ್ನು ಯೋಚನೆ ಮಾಡಿ ನಾನು ಗೋಶಾಲೆಯನ್ನು ತೆಗೆದು ಸಾರ್ವಜನಿಕರಿಗೋಸ್ಕರ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇದ್ದೇನೆ. ಅಂತ ಒಂದು ಗೋಶಾಲೆಯಲ್ಲಿ ಈ ರಾಹು ಕೇತುವಿನ ಸಾಮೂಹಿಕ ಶಾಂತಿ ಹೋಮವನ್ನು ಕೂಡ ಹದಿನೆಂಟನೇ ತಾರೀಕು ಭಾನುವಾರ ನಾನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೇನೆ. ನೀವು ಕೂಡ ಬನ್ನಿ, ಭಾಗವಹಿಸಿ. ನೀವು ಕೂಡ ಹೋಮದಲ್ಲಿ ಭಾಗವಹಿಸಿ ಅದರಲ್ಲಿ ಬರ್ತಕ್ಕಂಥ ರಕ್ಷೆಯನ್ನು ಪ್ರತಿನಿತ್ಯ ಹಣೆಯಲ್ಲಿ ಧರಿಸ್ಕೊಳ್ಳಿ. ಕೆಲವರಿಗೆ ಜಾತಕದಲ್ಲಿ ರಾಹು ದಶೆ ಅಂತಕ್ಕಂಥದ್ದು ನಡೆಯುತ್ತೆ. ಗುರುಗಳೇ, ಯಾರೋ ಜ್ಯೋತಿಷ್ಯರು ಹೇಳಿದ್ರು ರಾಹು ದಶೆಯಲ್ಲಿ ತುಂಬಾ ಸಂಪತ್ತು ಬರುತ್ತಂತೆ, ತುಂಬಾ ಅನುಕೂಲಗಳು ಬರುತ್ತಂತೆ ಅಂತ ಬಹಳಷ್ಟು ಜನ ಪ್ರಶ್ನೆ ಮಾಡ್ತೀರಾ. ರಾಹು ನಿಮಗೆ ನೀಚದಲ್ಲಿ ಇದ್ದರೆ ಖಂಡಿತವಾಗಿ ಬರಲ್ಲ, ಉಚ್ಚದಲ್ಲಿದ್ದರೆ ಮಾತ್ರ. ಇನ್ನ ಕೇತು ದಶೆ ನಡೀತಕ್ಕಂಥವ್ರು ನೋಡ್ಬೇಕು ನೀವು.
ಕೇತು ದಶೆ ನಡೀತಾ ಇರ್ತಕ್ಕಂಥವ್ರ ಪಾಪ ಹೇಳ್ಕೊಳ್ಳೋಕೆ ಆಗಲ್ಲ, ಸುಮ್ಮನೆ ಸಪ್ಮಕ ಹಾಕೊಂಡು ಈಗಿರ್ತಾರೆ. ಯಾಕಪ್ಪ ಅಂದ್ರೆ, ಅಯ್ಯೋ ನಾ ಕೇತು ದಶೆ ನಡೀತಾ ಇದೆ ಸ್ವಾಮಿ, ನಾವಿನ್ನೇನು ಮಾಡೋಕ್ಕಾಗತ್ತೆ. ಯಾವ ಜ್ಯೋತಿಷ್ಯರು ಕೂಡ ಹೇಳ್ತಾರೆ, ಕೇತು ದಶೆ ಏಳು ವರ್ಷಗಳ ಕಾಲ ಏನಾದರೂ ಮಾಡಿ ಅನುಭವಿಸ್ಬಿಡಿ, ಆಮೇಲೆ ಶುಕ್ರ ದಶ ಬರುತ್ತೆ, ನೀವು ಕೈ ಹಾಕಿದ್ದೆಲ್ಲ ಚಿನ್ನ ಆಗತ್ತೆ ಅಂತ ಹೇಳ್ತಾರೆ. ಗುರುಗಳೇ, ನಾನು ಕೇತು ಶಾಂತಿ ಹೋಮ ಮಾಡಿದ್ದೀನಿ, ಅರ್ಕ ಮಹಾಗಣಪತಿ ಹೋಮ ಮಾಡಿದ್ದೀನಿ, ಗಕಾರ ಗಣಪತಿ ಮಾಡಿದ್ದೀನಿ, ಉತ್ತರಾಭಿಮುಖವಾಗಿರ್ತಕ್ಕಂಥ ಗಣೇಶನಿಗೆ ಹೋಗಿದ್ದೀನಿ, ಗಣೇಶನಿಗೆ ಗರಿಕೆ ಇಟ್ಟಿದ್ದೀನಿ, ಆದರೂ ಕೇತು ದಶೆ ಅಂತಕ್ಕಂಥದ್ದು ನನಗಂತೂ ಭಾಳಷ್ಟು ತೊಂದರೆ ಕೊಡ್ತಾ ಇದೆ ಗುರುಗಳೇ ಅಂತ ಹೇಳ್ತೀರ. ಅದಕ್ಕೋಸ್ಕರನೇ ಹೇಳೋದು, ರಾಹು ಮತ್ತೆ ಕೇತುಗಳು ಜೀವನದಲ್ಲಿ, ಅದರಲ್ಲೂ ಮನುಷ್ಯನ ಜೀವನದಲ್ಲಿ ಅತ್ಯಧಿಕ ಪಾತ್ರಗಳನ್ನು ವಹಿಸುತ್ತೆ. ಬಹಳಷ್ಟು ಜನ ಗೊತ್ತಿಲ್ಲ, ಏನೋ ನಗ್ಲೆಟ್, ಅಯ್ಯೋ ರಾಹು ತಾನೆ ನಮ್ಮನ್ನೇನು ಮಾಡ್ತಾನೆ, ಅಯ್ಯೋ ಕೇತು ತಾನೆ ನಮ್ಮನ್ನೇನು ಮಾಡ್ತಾನೆ, ಏನು ಮಾಡ್ಬೋದು ರಾಹು ಮತ್ತೆ ಕೇತುಗಳು? ಇಡೀ ಸೂರ್ಯ ಚಂದ್ರನನ್ನೇ ಮುಳುಗಿಸ್ತಾರೆ. ನಮಗೆ ವಯಸ್ಸಾದಂಥ ಕಾಲದಲ್ಲಿ ವಯಸ್ಸಾಗಿರ್ತಕ್ಕಂಥ ಅಜ್ಜಿ ಮತ್ತೆ ತಾತಂದಿರು ಕಥೆಯನ್ನ ಹೇಳ್ತಾ ಇದ್ರು, ರಾಹು ಅನ್ನೋ ಗ್ರಹ ಬಂದು ಚಂದ್ರನನ್ನ ನುಂಗು ಬಿಡ್ತಾನೆ, ಸೂರ್ಯ ಅನ್ನೋ ಒಂದು ಗ್ರಹವನ್ನ ಕೇತು ಅನ್ನೋ ರಾಕ್ಷಸ ಬಂದು ನುಂಗ್ಬಿಡ್ತಾನೆ, ಅದಕ್ಕೆ ಹೊರಗಡೆ ಎಲ್ಲೂ ಹೋಗ್ಬಾರ್ದು, ಮನೆ ಒಳಗಡೆನೇ ಕೂತ್ಕೊಂಡಿರ್ಬೇಕು ಅಂತ ಉಪಕಥೆಯನ್ನ ಹೇಳೋರು ವಯಸ್ಸಾಗಿರ್ತಕ್ಕಂಥವರು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಅವರು ಬೇರೆ ರೂಪದಲ್ಲಿ ಹೇಳೋರು, ಆದ್ರೆ ನಾನು ನೇರವಾಗಿ ನಿಮಗೆ ಹೇಳ್ತಾ ಇದ್ದೇನೆ, ಇವತ್ತೂ ಕೂಡ ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣ, ಕೇತುಗ್ರಸ್ತ ಸೂರ್ಯಗ್ರಹಣ ಪ್ರಬಲವಾಗಿರ್ತಕ್ಕಂಥದ್ದು. ಈ ಗ್ರಹಣಗಳು ಉತ್ಪತ್ತಿಯಾಗೋಕೆ ಕಾರಣ ರಾಹು ಮತ್ತೆ ಕೇತುಗಳೇ. ಇಡೀ ಜಗತ್ತಿಗೆ ಮಾರಕವನ್ನು ತಂದು ಕೊಡ್ತಾರೆ. ಅದಕ್ಕೆ ಹೇಳೋದು, ಈ ಮಾರಕವನ್ನು ತಂದು ಕೊಡ್ತಕ್ಕಂಥ ಗ್ರಹಗಳು ರಾಹು ಮತ್ತೆ ಕೇತು ಸ್ಥಾನ ಬದಲಾವಣೆಯನ್ನು ಮಾಡ್ತಾ ಇದ್ದಾರೆ. ಕುಂಭರಾಶಿಗೆ ರಾಹು, ಸಿಂಹರಾಶಿಗೆ ಕೇತು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅದರಿಂದ ನಾನಾ ರೀತಿಯ ಸಮಸ್ಯೆಗಳು ಅಂತಕ್ಕಂಥದ್ದಾಗತ್ತೆ. ಅದರಲ್ಲೂ ಸಿಂಹ ರಾಶಿಯವರಿಗೆ ಅಪರಾಧಗಳು ಕಟ್ಟಿಟ್ಟ ಬುತ್ತಿ, ಕಾರಾಗೃಹ ಶಿಕ್ಷೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಯು ಕೂಡ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಮಕಾ ನಕ್ಷತ್ರಕ್ಕೆ ಅಧಿಪತಿ ಕೇತು, ಆ ಮಕಾ ನಕ್ಷತ್ರ ಅಧಿಪತಿ ಕೇತು ಜನ್ಮಕ್ಕೆ ಬರ್ತಾ ಇದ್ದಾನೆ ಅಂತ ಅಂದ್ರೆ ಬಂಧನವನ್ನ ಮಾಡ್ತಾನೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಕಂಡು ಬರ್ತಾ ಇದೆ. ಜಾಗ್ರತೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ ಸಿಂಹರಾಶಿಯವರು. ಇನ್ನ ಕುಂಭರಾಶಿಯವರಿಗೆ ಶನಿ ಅಧಿಪತಿ. ಶನಿವದ್ರಾಹು ರಾಹುವದ್ ಶನಿ, ಶನಿಯ ಬಲವನ್ನೇ ಫಲವನ್ನೇ ರಾಹು ಕೂಡ ಕೊಡ್ತಾನೆ ಅಂತ ಹೇಳುತ್ತೆ. ಇವರೂ ಕೂಡ ಬಂಧನದ ಭೀತಿಯನ್ನು ತೋರಿಸ್ತಾರೆ ನಿಮಗೆ. ಅಥವಾ ಹೌಸ್ ಅರೆಸ್ಟ್ ಮಾಡ್ತಕ್ಕಂಥದ್ದು ಏನಾಗಬಹುದು? ಹೌಸ್ ಅರೆಸ್ಟ್ ಅಪಘಾತ ಆಗಬಹುದು, ಅಥವಾ ಹೌಸ್ ಅರೆಸ್ಟ್ ಆಗ್ಲಿಕ್ಕೆ ಬಹಳಷ್ಟು ತೊಂದರೆ ತಾಪತ್ರಯಗಳನ್ನ ನಿಮ್ಮ ಮೇಲೆ ನೀವು ಎಳ್ಕೋಬಹುದು. ನಾನಾ ರೀತಿಯ ಸಮಸ್ಯೆಗಳು, ನಾನಾ ರೀತಿಯ ಉದಾಹರಣೆಗಳು ಅಂತಕ್ಕಂಥದ್ದಿದೆ. ಅಂದ್ರೆ ಮನೆಯಲ್ಲೇ ಬಂಧನವಾಗ್ತಕ್ಕಂಥ ಸಾಧ್ಯತೆ, ಗೃಹ ಬಂಧನ ಅಂತ ಕರಿತೇವೆ. ಅದಕ್ಕೋಸ್ಕರನೇ ಇಂಥ ಹದಿನೆಂಟನೇ ತಾರೀಕು ರಾಹು ಶಾಂತಿ ಕೇತು ಶಾಂತಿ ಹೋಮವನ್ನ ಸಾಮೂಹಿಕವಾಗಿ ನಾನು ನನ್ನ ಗೋಶಾಲೆಯಲ್ಲೇ ನಡೆಸ್ತಾ ಇದ್ದೇನೆ.
ಬನ್ನಿ, ನಮ್ಮಲ್ಲಿ ಮುನ್ನೂರ ಅರವತ್ತಾರು ಕೋಟಿ ದೇವರುಗಳು ಅಡಕವಾಗಿರ್ತಕ್ಕಂಥ ಅಂಥ ಒಂದು ಗೋಶಾಲೆಯಲ್ಲಿ ಯಜ್ಞವನ್ನು ಮಾಡಿ, ಗೋಪೂಜೆಯನ್ನು ಮಾಡಿ, ಯಥಾನುಶಕ್ತಿ ಹಸುಗಳಿಗೆ ಪಶು ಆಹಾರ ತ್ರಿದಾನವನ್ನು ಕೊಡ್ತಕ್ಕಂಥದ್ದು. ಏಕದಾನ, ದ್ವಿದಾನ, ತ್ರಿದಾನ, ಚತುರ್ಥದಾನ, ಪಂಚದಾನ, ಷಷ್ಠದಾನ, ಸಪ್ತದಾನ, ಹಾಗೆ ನಿಮ್ಮ ಶಕ್ತಿಗೆ ಅನುಗುಣವಾಗಿ ದಾನಗಳನ್ನು ಕೃಷ್ಣಾರ್ಪಣವನ್ನು ಮಾಡಿಕೊಟ್ಟು ಆ ರಾಹು ಶಾಂತಿ ಒಂದು ಹೋಮದಲ್ಲಿ, ಕೇತು ಶಾಂತಿ ಹೋಮದಲ್ಲಿ ಪ್ರಾರ್ಥನೆಯನ್ನ ಮಾಡಿ, ಅಂದರೆ ಅರ್ಘ್ಯವನ್ನು ಬಿಟ್ಟು ಕೃಷ್ಣಾರ್ಪಣವನ್ನು ಮಾಡಿ, ಏ ರಾಹುಗ್ರಹ, ಏ ಕೇತುಗ್ರಹ, ನಮ್ಮ ಕುಟುಂಬಕ್ಕೂ ನನಗೂ ನನ್ನ ಸ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಸಾರ್ವಜನಿಕರಿಗೂ ಯಾವುದೇ ತೊಂದರೆಯನ್ನು ಕೊಡಬೇಡಿ ಅಂತ ಪ್ರಾರ್ಥನೆಯನ್ನು ಮಾಡಿ ಬನ್ನಿ. ಆಗ ನೀವು ಮಾಡ್ತಕ್ಕಂಥ ಕರ್ಮಗಳಿಗೆ ಅನುಸಾರವಾಗಿ ಫಲಾಫಲಗಳನ್ನು ಶ್ರೀಕೃಷ್ಣ ಪರಮಾತ್ಮ ಕೊಡ್ತಾನೆ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ಅದಕ್ಕೋಸ್ಕರನೇ ಇಂಥ ಒಂದು ಯಜ್ಞದಲ್ಲಿ ಭಾಗಿಯಾಗ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೆಲ್ಲರಿಗೂ ಕೂಡ ಬರ್ತಕ್ಕಂಥ ಮೃತ್ಯುದೋಷ, ಅಪರಾಧ ದೋಷ, ಬಂಧನ ದೋಷ ಎಲ್ಲವೂ ಕೂಡ ಪರಿಹಾರವಾಗಲಿ ಅಂತ ಹೇಳಿ ನಾನು ಕೂಡ ಆ ರಾಹು ಮತ್ತು ಕೇತು ಗ್ರಹವನ್ನು ಪ್ರಾರ್ಥನೆಯನ್ನು ಮಾಡ್ತೀನಿ.